ಮುತ್ತಿನಹಾರ ಸಿನಿಮಾ ಅದು ನೀವು ದೊಡ್ಡ ಮಟ್ಟದಲ್ಲಿ ಬಜೆಟ್ ಹಾಕಿ, ದೊಡ್ಡ ಮಟ್ಟದಲ್ಲಿ ಹಣ ಹಾಕಿ ಮಾಡಿದಂಥ ಸಿನಿಮಾ. ಎಲ್ಲೋ ಒಂದು ಕಡೆ ನಿಮ್ ನಿಮಗೆ ಸ್ವಲ್ಪ ಕಷ್ಟ ಕೊಟ್ಟಂಥ ಸಿನಿಮಾ ಅಂತಲೂ ಹೇಳ್ಬೋದು. ಆದರೆ ರಾಷ್ಟ್ರ ಪ್ರಶಸ್ತಿ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಆ, ಆ ದಿನ ಹೇಗಿತ್ತು ಸರ್? ನಾನು ಹಾಕಿದ ದುಡ್ಡೆಲ್ಲ ಹೋಯಿತು, ಏನಪ್ಪ ಇಷ್ಟು ಹಣ ಕಳ್ಕೊಂಡೆ ನಾನು ಅಂತಂದಾಗ, ಆಗ ಹೇಗೆ ಅದನ್ನು ಮೇಂಟೈನ್ ಮಾಡಿದ್ರಿ ನೀವು ಅಂತ ಹೇಳಿ?
ಏನಿಲ್ಲ, ನನಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ. ಅದು ಯಾರು ಜನ ಕೊಟ್ಟಿದ್ರು ನನಗೆ ದುಡ್ಡನ್ನ, ನಾನು ಜನಕ್ಕೆ ಕೆರೆ ನೀರನ್ನ ಕೆರೆಗೆ ಚೆಲ್ಲೋದು ಅಂತ ಹೇಳ್ತಾರಲ್ಲ, ಹಾಗೆ ಕನ್ನಡ ಜನತೆ ನನಗೆ ಅಂಥ ರೆಕಗ್ನೈಸ್ ಮಾಡಿ ಇಪ್ಪತ್ತೈದು ಸ್ಟೇಷನಲ್ಲಿ ಇಪ್ಪತ್ತೈದು ವಾರ ಹೋಗಿದ್ದ ಪಿಕ್ಚರ್ಲಿ ಲಕ್ಷಾಂತರ ಸಂಪಾದನೆ ಮಾಡಿದ್ದೆ. ಸರಿ, ಜನಕ್ಕೆ ನಾನೇನು ಇನ್ನೊಂದು ಚಿಕ್ಕ ಪಿಕ್ಚರ್ ಮಾಡಿಬಿಟ್ಟು ದುಡ್ಡು ಉಳಿಸ್ಬೇಕು ಅನ್ನೋದೇ ಇರಲಿಲ್ಲ. ಏ ಮಾಡೇತೋ ಮಾರೇತೋ ಹಾತಿ ಕುಮಾರ್ನ ಲೂಟೇತೋ ಭಂಡಾರ್ಕು ಲೂಟ್ನ ಅಂತೇಳಿ ಒಂದೂವರೆ ಕೋಟಿ ರೂಪಾಯಿ, that was the first Kannada film to spend one and half crores ಹಾಕಿದೆ. ಅಲ್ಲಿಗೆ ಹಾಕಿದೆ, ಕೆರೆ ನೀರು ಕೆರೆಗೆ ಚೆಲ್ಲಿದ್ದೀವಿ. ನನಗೆ ಇವತ್ತಿಗೂ ಅದೇನು ದುಡ್ಡು ಹೋಗಿದೆ ಅನಿಸೋದೇ ಇಲ್ಲ. ಇನ್ನೆಲ್ಲೋ ಒಂದು ಸಂಪಾದನೆ ಮಾಡಿದ್ದೀವಿ. ಬಟ್ ಮುತ್ತಿನಹಾರ ಒಂದು ಕ್ಲಾಸಿಕ್ ಆಗಿದೆ, ಇವತ್ತು ಇದೆ, ನಾಳೆನೂ ಇರುತ್ತೆ. ಇನ್ನೂ ನೂರು ವರ್ಷ ಹೋದರೂ ಹೇಗೆ ಕೆಲವು ಕ ಇಂಡಿಯನ್ ಸ್ಕ್ರೀನಲ್ಲಿ ಕ್ಲಾಸಿಕ್ಗಳಂತ ಹೇಳ್ತಾರೆ, ಇದು ಕ್ಲಾಸಿಕ್ ಆಗೇ ಇರುತ್ತೆ.
ಸರ್, ಎಷ್ಟು ಚೆನ್ನಾಗಿ ಗೊತ್ತಿಲ್ಲ ಸರ್, ನಿಮ್ಮ ತಂದೆಯವರು ಇಲ್ಲೇ ಅಂದರೆ ಮ ಯಾವುದೇ ಕನ್ನಡ ಸಿನಿಮಾ ಶೂಟಿಂಗ್ ಆದರೂ ಕೂಡ ಕರ್ನಾಟಕದ ನೆಲದಲ್ಲೇ ಮಾಡಬೇಕು ಅಂತೇಳಿ ಇಲ್ಲೇ ಸಿನಿಮಾಗಳನ್ನು ಮಾಡಿ ಸಬ್ಸಿಡಿಯನ್ನು ತ ತಂದು ಕೊಟ್ಟವರು ನಿಮ್ಮ ತಂದೆಯವರು. ಸೊ ಅದನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್?
ನಮ್ಮ ತಂದೆಯವರು ಮೊದಲಿಂದ ಮೈಸೂರಲ್ಲೇ ಆಗಬೇಕು ಅಂಥೇಳಿ ಇವತ್ತು ಚರಿತ್ರೆಯಲ್ಲಿ first Kannada film to be produced in Karnataka in Mysuru city, that is ನಮ್ಮ ಕಂಪ್ನಿಯ ಕೃಷ್ಣಲೀಲಾ. ಇಲ್ಲೇ ಶೂಟಿಂಗು, ಇಲ್ಲೇ ಎಡಿಟಿಂಗು, ಇಲ್ಲೇ ರೆಕಾರ್ಡಿಂಗು, ಇಲ್ಲೇ ಲ್ಯಾಬು, ಪೂರ್ಣವಾದ ಚಿತ್ರ ತಯಾರಾದ ಮೊದಲನೇ ಚಿತ್ರ ನಮ್ಮ ಕೃಷ್ಣಲೀಲಾ. ನಮ್ಮ ತಂದೆಯವ್ರಿಗೆ ಮೈಸೂರು ಬಿಟ್ಟು ಹೋಗೋದಕ್ಕೆ ಇಷ್ಟನೇ ಇರಲಿಲ್ಲ. ಅವ್ರ ಪಾರ್ಟ್ನರ್ ತೆಲುಗುಗೆ ಹೋದರು, ಕೋಟ್ಯಾಂತರ ಮಾಡಿದ್ರು. ಅವ್ರು ಬನ್ನಿ ನಾನು ಎನ್ ಟಿ ರಾಮರಾವ್ ಹತ್ರ ಮಾತಾಡಿಸಿ ನಿಮಗೆ ಡೇಟ್ ಕೊಡಿಸ್ತೀನಿ ಅಂದರು. ಬೇಡ ಬೇಡ, ನಾನು ಮೈಸೂರೇ ಸಾಕು ಅಂಥೇಳಿ ಮೈಸೂರಲ್ಲೇ ಚಿತ್ರರಂಗ ಬೆಳಿಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿತ್ತು. ನಿಜ್ಲಿಂಗಪ್ಪನವರು ಅವ್ರಿಗೆ ಭಾಳ, ಯಾಕೆಂದ್ರೆ ನಮ್ಮ ತಂದೆಯವರು ಫ್ರೀಡಮ್ ಫೈಟರು, ನಿಜ್ಲಿಂಗಪ್ಪನವ್ರು ಭಾಳ ಚೆನ್ನಾಗಿ ಗೊತ್ತಿತ್ತು. ಸೊ ಅವ್ರಿಗೆ ಹೇಳಿ ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕೊಡುಗೆ ಕೊಡಿ ಸರ್ಕಾರ ಅಂಥೇಳಿ ಕೊಟ್ಟರು. ಅದನ್ನು ಸಬ್ಸಿಡಿ ಮಾಡಿದ್ರು. ಬಟ್ ಒಂದು ಒಂದು ರಸ್ತೆಗೂ ಹೆಸರಿಟ್ಟಿಲ್ಲ ಮೈಸೂರಲ್ಲಿ, ಒಂದು ಅವಾರ್ಡು ಇಟ್ಟಿಲ್ಲ ನಮ್ಮ ತಂದೆ ಹೆಸರಲ್ಲಿ. ಅದು ನಾನೇ ಮಾಡ್ತೀನಿ ಮುಂದಕ್ಕೆ.
ತಾಯಿ ಬಗ್ಗೆ ಹೇಳೋದಾದ್ರೆ ಸರ್, ಸುಂದರಿ ಅಂತ ಸೌಂದರ್ಯವತಿ ಎಲ್ಲೂ ಇಲ್ಲ ಅನ್ನೋ ಥರ ಒಂದು ಮಾತುಗಳಿತ್ತು, ಅಷ್ಟು ಸುಂದರಿ. ತಾಯಿ ಬಗ್ಗೆ ಹೇಳೋದಾದ್ರೆ?
ಮಂಗಳೂರಿನವರು, ನಮ್ಮ ತಾಯಿಯವರು ಉಡುಪಿಯವರು, ಗೊತ್ತಲ್ಲ, ದ ದಕ್ಷಿಣ ಕನ್ನಡದವರು ಚೆನ್ನಾಗಿ ಇರ್ತಾರೆ. ಅದರಲ್ಲಿ ನಮ್ಮ ತಾಯಿಯವರು ಅವರು ಆ್ಯಕ್ಟಿಂಗು, ಮನೆ, ನಮ್ಮನ್ನು ಬೆಳೆಸಿ ಎರಡನ್ನೂ ಪ್ರೊಫೆಷನ್ ಮತ್ತು ಮನೆ ಎರಡನ್ನೂ ನೋಡ್ಕೊಳೋದು ಮಹಾನ್ ತಾಯಿ. ಇವತ್ತಿಗೆ ಒಂದು ನಾಲ್ಕು ವರ್ಷದವರೆಗೂ ನಮ್ಮ ಜೊತೆಯಲ್ಲೇ ಇದ್ದರು. She was very healthy, fine. ಒಂದು the end ಅನ್ನೋದು ಇದ್ದೇ ಇರುತ್ತಲ್ಲ ಎಲ್ಲದಕ್ಕೂ. ಆದ್ದರಿಂದ ಅವರೆಲ್ಲೇ ನಮ್ಮನ್ನು ಬಿಟ್ಟೋಗಿದ್ರು ನಮ್ಮ ಜೊತೇಲಿ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಇದ್ದೇ ಇದೆ ನಮಗೆ.
ಸರ್.